ನಾವು ಮನುಷ್ಯರಾಗ್ತಾ ಇಲ್ಲ, ಬೇರೆ ಏನೋ ಆಗೋಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿನೇ ಇದುವರೆಗೂ ಮೆಡಿಟೇಷನಲ್ಲಿ ಕೆಲವೊಬ್ಬರಿಗೆ ಅರ್ಥನೇ ಆಗೋದಿಲ್ಲ. ಇಲ್ಲ, ನಮ್ಮನ್ನು ನಾವು ಮರೆತು ಶೂನ್ಯ ಸ್ಥಿತಿಯಲ್ಲಿ ಹೋಗ್ತೀವಿ ಅಂತಂದರೆ ನಮಗೆ ನಾವೇ ದ್ರೋಹ ಮಾಡ್ಕೊತಾ ಇದ್ವಿ. ಹಾಗಾದರೆ ಎಕ್ಸಾಕ್ಟಾಗಿ ಧ್ಯಾನ ಅಂದರೆ ಏನು? ಧ್ಯಾನ ಅಂದರೆ ಇಷ್ಟೇ. ಮತ್ತು ಹೌದು, Meditation ಅಂದರೆ ಒಂದು ಸ್ಥಳ, ಒಂದು ಟೈಮು, ಒಂದು ನಿಯಮ, ಎಂಡಿಂಗು ಮತ್ತು ಏನೋ ಒಂದು ಅನುಭವ ಆಗೋದು. Meditation ಅಂದರೆ ಇದೆ ಅಂತಂದು ನಮಗೆ ಹೇಗೆ ಗೊತ್ತು? ಯಾವುದು ನಾವು ಆಧ್ಯಾತ್ಮಿಕವಾಗಿ ಒಂದು ಶುರು ಮತ್ತು ಎಂಡಿಂಗ್ ಅಂತ ಏನು ಮಾಡ್ಕೊತೀವಲ್ವ, ಇದು ತುಂಬ ಅಂದರೆ ತುಂಬಾ ಡೇಂಜರ್ ಇದು. ನೋಡಿ, ಈ ಒಂದು ವಿಡಿಯೋ, ಈ ಒಂದು ಕಾನ್ಸೆಪ್ಟು ಎಷ್ಟು ಜನರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಹಿಂದೆ ನೀವು Meditation ಬಗ್ಗೆ ಏನೆಲ್ಲ ಕೇಳಿದ್ದೀರೋ, ಏನೆಲ್ಲ ಕಲ್ತಿದ್ದೀರೋ ಅದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಫ್ರೆಶ್ ಆಗಿ ನೋಡಿದರೆ ಈ ಒಂದು ಕಾನ್ಸೆಪ್ಟ್ ಏನು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನೋಡಿ, Meditation ಅಂದರೆ ಏನು? ನಾನು ಮೊದಲಿಂದಾನು ಹೇಳ್ತಾನೆ ಬರ್ತಿದ್ದೀನಿ, Meditation ಅಂದರೆ ಚಿಂತನೆ, ಚಿಂತನೆ ಮಾಡೋದು ಅಂತ ಹೇಳಿ. ನೋಡಿ, ನಮಗೆ ಇದುವರೆಗೂ Meditation ಅಂದರೆ ಏನು ಅಂದ್ಕೊಂಡಿದ್ದೀವಿ, ನಮಗೆ ಏನೆಲ್ಲ ಕಲ್ಪನೆಗಳಿದ್ದಾವೆ ನೋಡಿ, ಒಂದೊಂದಾಗಿ ನೋಡ್ತಾ ಹೋಗೋಣ. Meditation ಅಂದರೆ ಅದಕ್ಕೊಂದು ಸ್ಥಳ ಬೇಕು ಅಂತ ಅಂದ್ಕೊಂಡಿದ್ವಿ. ಇವಾಗ ಯಾರಾದರೂ ನಮಗೆ ಹೇಳ್ತಾ ಇರಬೇಕಾದ್ರೆ ಹೇಳ್ತಾರೆ, Meditation ಅಂದರೆ ನೀವೊಂದು ಯಾರು ಇಲ್ಲದ ಜಾಗದಲ್ಲಿ ಏನು ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಒಂದು ಜಾಗದಲ್ಲಿ ನೀವು ಕೂತ್ಕೋಬೇಕು ಅಂತಂದು ಹೇಳ್ತಾರೆ. ಅಂದರೆ ಸ್ಥಳದ ಬಗ್ಗೆ ಹೇಳ್ತಾರೆ. ಮತ್ತು ಇನ್ನೊಂದೇನು ಅಂದರೆ ಟೈಮ್, ಇಷ್ಟು ಟೈಮ್ ಆದರೂ ನೀವು ಮಾಡಲೇಬೇಕು ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದೇನೆಂದರೆ ನಿಯಮಗಳು ಇರ್ತವೆ ಮೆಡಿಟೇಷನಲ್ಲಿ. ನೀವು ಬೆನ್ನನ್ನು ಸ್ಟ್ರೈಟ್ ಮಾಡಿ ಕೂತ್ಕೊಳ್ಳಿ, ಆಮೇಲೆ ಉಸಿರನ್ನು ಜೋರಾಗಿ ತಗೊಳ್ಳಿ, ಆಮೇಲೆ ನಿಧಾನವಾಗಿ ಉಸಿರನ್ನು ಬಿಡಿ, ಈ ರೀತಿಯಾದ ಕೆಲವೊಂದು ನಿಯಮಗಳು ಇರ್ತವೆ. ಮತ್ತು ಇದಕ್ಕೊಂದು ಎಂಡಿಂಗ್ ಅನ್ನೋದಿರುತ್ತೆ. ಓಕೆನಾ? ಇವಾಗ ನಾವೊಂದು ಸ್ಟಾರ್ಟ್ ಮಾಡ್ತೀವಿ, ಆ ಒಂದು ಟೈಮಿಂಗಿಂದ ಹಿಡಿದು ಎಂಡಿಂಗ್ ಟೈಮಿಂಗ್ ಅನ್ನೋದೊಂದು ಇರುತ್ತೆ. ಅಂದರೆ ಇಷ್ಟು ನಿಮಿಷ ನೀವು ಮಾಡಿದರೆ ಸಾಕು ಅಂತ ಹೇಳ್ತಾ ಇರ್ತಾರೆ ನೋಡಿ. ಹಾಗಾಗಿ ಮತ್ತು ಇನ್ನೊಂದೇನು ಅಂದರೆ ಇದರಲ್ಲಿ ಒಂದು ರೀತಿಯಾದ ನಿಮಗೆ ಅನುಭವ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ. Meditation ಅಂದರೆ ನಮಗೆ ಇದೇ ರೀತಿಯಾದ ಕಲ್ಪನೆಗಳು ಇದ್ದಾವೆ. ನೋಡಿ, Meditation ಇದೆ ಅಂತ ನಮಗೆ ಹೆಂಗೆ ಗೊತ್ತು? ಎಕ್ಸಾಕ್ಟಾಗಿ ಹೆಂಗೆ ಗೊತ್ತು? ಹೌದು, Meditation ಅಂದರೆ ಒಂದು ಸ್ಥಳ, ಒಂದು ಟೈಮು, ಒಂದು ನಿಯಮ, ಎಂಡಿಂಗು ಮತ್ತು ಏನೋ ಒಂದು ಅನುಭವ ಆಗೋದು. Meditation ಅಂದರೆ ಇದೆ ಅಂತಂದು ನಮಗೆ ಹೇಗೆ ಗೊತ್ತು? ಹೇಗೆ ಗೊತ್ತು? ಹೇಗೆ ಗೊತ್ತು ಅಂದರೆ ನೋಡಿ, ಗುರುಗಳು ನಮಗೆ ಇವುಗಳನ್ನು ಹೇಳಿರ್ತಾರೆ ಮತ್ತು ಇವುಗಳನ್ನು ಪ್ರಾಕ್ಟೀಸ್ ಮಾಡಿಸಿರ್ತಾರೆ. ಗುರುಗಳ ಮುಖಾಂತರ ನಮಗೆ Meditation ಅಂದರೆ ಈ ಒಂದು ಕಲ್ಪನೆ ಬರುತ್ತೆ. ನೋಡಿ, ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ ಪೂರ್ತಿ ಅವರ ಒಂದು ಭರವಸೆಯನ್ನು ಗುರುಗಳ ಮೇಲೆ ಇಡ್ತಾರೆ. ಭರವಸೆ ಇಡಬೇಕು, ಬೇಡ ಅಂತಲ್ಲ, ಬಟ್ ನಮ್ಮನ್ನು ನಾವು ಮರೆಯೋ ಥರ ಇರಬಾರ್ದು. ಯಾವುದೋ ಒಂದು ನಂಬಿಕೆಯಾಗಲಿ ಭರವಸೆ ಆಗಲಿ, ಯಾರಾದರೂ ಏನಾದ್ರು ಒಂದು ಹೇಳ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ನಾವು ಚಿಂತನೆ ಮಾಡಲೇಬೇಕು. ಅದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ನಾವೇನಾದ್ರು ತಪ್ಪಾಗಿ ಮಾಡ್ತಾ ಇದ್ದೀವಾ, ಇದ್ರ ಬಗ್ಗೆ ನಾವು ಚಿಂತನೆ ಮಾಡಲೇಬೇಕಾಗುತ್ತೆ. ಆಮೇಲೆ Meditation ಯಾಕೆ ಮಾಡ್ತಾರೆ? ಯಾಕೆಂದ್ರೆ ನೋಡಿ, ಮನಃಶಾಂತಿ ಸಿಗಬೇಕು ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ನಿಮಗೆ ತುಂಬ ದುಃಖದಲ್ಲಿದ್ದೀರಾ, ನೀವು ಒಂಥರ ಗಲಭೆಯಲ್ಲಿದ್ದೀರಾ, ಗಾಬರಿಯಲ್ಲಿದ್ದೀರಾ, Meditation ಮಾಡಿ ನೀವು ತುಂಬ ಶಾಂತವಾಗಿರ್ತೀರಾ ಅಂತಂದು ಹೇಳ್ತಾ ಇರ್ತಾರೆ ನೋಡಿ. ಹಾಗಾಗಿನೇ ಶಾಂತಿ, ಮನಃಶಾಂತಿ ಮತ್ತು ಆಂತರಿಕ ಒತ್ತಡ ಏನಾರು ಇದ್ದರೆ ನಿಮ್ಮಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಮತ್ತು ಆಧ್ಯಾತ್ಮಿಕವಾದ ಬೆಳವಣಿಗೆ, ಆಧ್ಯಾತ್ಮಿಕವಾದ ವಿಷಯದಲ್ಲಿ ನೀವು ತುಂಬಾ ಕಲಿತಾ ಇರ್ತೀರಾ, ಮತ್ತು ನಿಮ್ಮ ಮನಸ್ಸು ಯಾವಾಗಲೂ ಸ್ಥಿರವಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಮತ್ತು ಇನ್ನೊಂದೇನು ಅಂದರೆ, ಇದು ಮುಖ್ಯವಾದದ್ದು, ಏನೋ ಒಂದು ಶಕ್ತಿ ಇರುತ್ತೆ ಅದರಲ್ಲಿ ಅಂತ ಹೇಳ್ತಾರೆ. ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಒಂದು ಶಕ್ತಿ ಇರುತ್ತೆ, ಆ ಶಕ್ತಿಯ ಒಂದು ಅನುಭವ ಆಗುತ್ತೆ ಅಂತಂದು ಹೇಳ್ತಾರೆ. ಹಾಗಾಗಿ Meditation ಅಂದರೆ ಏನು ಅಂತ ನಮಗೆ ಗೊತ್ತಾಯಿತು. ಈ ರೀತಿಯಾದ ಕಲ್ಪನೆಗಳಿದ್ದಾವೆ, ಬಟ್ ಇವು ನಿಜನ ಸುಳ್ಳು ಮುಂದೆ ನೋಡ್ತಾ ಹೋಗೋಣ. ಅದರ ಉದ್ದೇಶ ಏನು ಅಂತ ನಾವು ಇವಾಗ ನೋಡಿದ್ದೀವಿ. ನೋಡಿ, ಇವಾಗ ನಾವು ಸ್ವಲ್ಪ ಡೀಪಾಗಿ ಯೋಚನೆ ಮಾಡೋಣ ಬೇರೆ ದೃಷ್ಟಿಯಲ್ಲಿ. ನೋಡಿ, ನಾವು ಇದನ್ನೇ Meditation ಅಂತ ಅಂದ್ಕೊಂಡ್ರೆ, ಅಂದರೆ ಇದಕ್ಕೊಂದು ಸ್ಟಾರ್ಟ್ ಆಗಬೇಕಾದ್ರೆ ಒಂದು ಟೈಮ್ ಇರುತ್ತೆ, ಮತ್ತು ಇದಕ್ಕೊಂದು ಎಂಡಿಂಗ್ ಇರುತ್ತೆ, ಮತ್ತು ಇದಕ್ಕೊಂದು ನಿಯಮ ಇರುತ್ತೆ. ನೋಡಿ, ಯಾವುದು ನಾವು ಆಧ್ಯಾತ್ಮಿಕವಾಗಿ ಒಂದು ಶುರು ಮತ್ತು ಎಂಡಿಂಗ್ ಅಂತ ಏನು ಮಾಡ್ಕೊತೀವಲ್ವ, ಇದು ತುಂಬ ಅಂದರೆ ತುಂಬಾ ಡೇಂಜರ್. ಇದು ವ್ಯಕ್ತಿ ನಿಂತು ನೀರು ಥರ ಆಗ್ಬಿಡ್ತಾನೆ. ವ್ಯಕ್ತಿಯ ಆಲೋಚನೆಗಳು, ಅವನ ಒಂದು ಬುದ್ಧಿವಂತಿಕೆ ಹೆಚ್ಚಾಗೋದಿಲ್ಲ. ಇವನು ಎಷ್ಟರಲ್ಲಿ ಕಲ್ತಿರ್ತಾನೆ ಅಷ್ಟರಲ್ಲೇ ಇರ್ತಾನೆ. ಬೇರೆ ಯಾವ ವಿಷಯಗಳ ಬಗ್ಗೆ ಕಡೆನೂ ಗಮನ ಕೊಡೋದಿಲ್ಲ, ಬೇರೆ ಯಾವ ಜ್ಞಾನನೂ ಸಿಗೋದಿಲ್ಲ ಈ ಒಂದು ಕಲ್ಪನೆ ಇದ್ದರೆ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಈ ಆಧ್ಯಾತ್ಮಿಕ ಅನ್ನೊಂದು ವಿಷಯ ಇದೆ ಅಲ್ವಾ, ಆಧ್ಯಾತ್ಮಿಕವಾದ ಒಂದು ವಿಷಯಗಳಲ್ಲಿ ಯಾವತ್ತಿಗೂ ಒಂದು ಸ್ಟಾರ್ಟಿಂಗು ಮತ್ತು ಎಂಡಿಂಗ್ ಅಂತ ಯಾವತ್ತಿಗೂ ಇರಲೇಬಾರ್ದು. ಮತ್ತು ಅದಕ್ಕೊಂದು ಸ್ಥಳ ಬೇಕು, ಅದಕ್ಕೊಂದು ನಿಯಮ ಬೇಕು, ಇದು ಯಾವುದು ಇರಲೇಬಾರ್ದು. ನೋಡಿ, ಇವೆಲ್ಲ ನಾವು ಮಾಡ್ತಾ ಇದ್ದೀವಿ ಅಂದರೆ ಒಂಥರ ಮಿಷಿನ್ ಥರ ರಿಪೀಟ್ ರಿಪೀಟ್. ಇವಾಗ ನೋಡಿ, ಯಾವ್ದಾದ್ರು ಒಂದು ಮಿಷಿನ್ ಹಾಗೆ ಅಲ್ವಾ ಮಾಡೋದು, ನಾವು ಸ್ವಿಚ್ ಆನ್ ಮಾಡಿದರೆ ಸಾಕು, ಅದು ಒಂದೇ ಥರ ಕೆಲಸ ಮಾಡ್ತಾ ಇರುತ್ತೆ. ಮತ್ತು ನಾಳೆ ಆನ್ ಮಾಡಲಿ, ಎಷ್ಟೋ ವರ್ಷ ಬಿಟ್ಟು ಆನ್ ಮಾಡಿದರೂ ಕೂಡ ಒಂದೇ ಥರ ಕೆಲಸ ಮಾಡ್ತಾ ಇರುತ್ತೆ. ಅದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳು ಆಗೋದಿಲ್ಲ. ಯಾಕಂದರೆ ಅದರಲ್ಲಿ ನಿಯಮಗಳಿರ್ತವೆ, ಸ್ಟಾರ್ಟಿಂಗ್ ಇರುತ್ತೆ ಮತ್ತು ಎಂಡಿಂಗ್ ಇರುತ್ತೆ ಅದರಲ್ಲಿ. ನಾವು ಕೂಡ ಈ Meditation ಅನ್ನೋದಕ್ಕೆ ಒಂದು ಸ್ಟಾರ್ಟಿಂಗ್ ಇಟ್ಟು ಮತ್ತು ಒಂದು ಎಂಡಿಂಗ್ ಇಟ್ಟು ನಿಯಮಗಳನ್ನು ಇಟ್ವಿ ಅಂದರೆ ಸೇಮ್ ಅದೇ ಪ್ರೊಸೆಸ್.
ನಮ್ಮಲ್ಲಿ ಸ್ವಂತ ಬುದ್ಧಿ ಅನ್ನೋದು ಇರೋದಿಲ್ಲ, ನಮ್ಮಲ್ಲಿ ಆಲೋಚನೆ ಶಕ್ತಿ ಅಲ್ಲಿ ಇರೋದಿಲ್ಲ. ಯಾಕಂದ್ರೆ ನಾವು ಇದನ್ನೇ ಫೈನಲ್ ಅಂತ ಅಂದ್ಕೊಂಡಿರ್ತೀವಲ್ವಾ. ಹಾಗಾಗಿ ನೋಡಿ, ಇನ್ನೊಂದು ವಿಷಯ ಏನು ಅಂತಂದರೆ, ನಿಮ್ಮಲ್ಲಿ ಒಂದು ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಆ ಒಂದು ಶಕ್ತಿ ಇರುತ್ತೆ, ನೀವು Meditation ಮಾಡಿದರೆ ಆ ಒಂದು ಅನುಭವ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಮನಸ್ಸು ಅಲ್ಲೋಗುತ್ತೆ, ಇಲ್ಲೋಗುತ್ತೆ, ಶೂನ್ಯ ಶೂನ್ಯ ಸ್ಥಿತಿಯಲ್ಲೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ಯಾವಾಗ ಒಬ್ಬ ವ್ಯಕ್ತಿ ತನ್ನ ಒಳಗಡೆ ಏನೋ ಒಂದು ಶಕ್ತಿ ಇದೆ ಅಂತ ಅನ್ಕೊತಾನೋ ಆವಾಗ ಅವನು ಡಿವೈಡ್ ಆಗ್ತಾನೆ, ಸಂಪೂರ್ಣವಾಗಿ ಡಿವೈಡ್ ಆಗ್ತಾನೆ. ಹೇಗೆಂದರೆ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಇದು ಬೋರ್ಡ್ ಇಲ್ಲಿದೆ ಅಂದ್ಕೊಳ್ಳಿ. ಇವಾಗ ನಾನು ಇಲ್ಲಿದ್ದೀನಿ, ಈ ಒಂದು ಬೋರ್ಡ್ ಬೇರೆ, ನಾನು ಬೇರೆ ಅಲ್ವಾ? ಇವಾಗೆ ನಮ್ಮೊಳಗಡೆ ಏನೋ ಒಂದು ಶಕ್ತಿ ಇದೆ ಅಂತ ನಾವು ಅಂದ್ಕೊಂಡ್ವಿ ಅಂತಂದರೆ ನಾವು ಅದನ್ನು ಸಪ್ರೇಟಾಗಿ ನೋಡ್ತೀವಿ, ಈ ಥರ ಬೋರ್ಡ್ ಥರ. ಅಲ್ಲಿ ನಾವು ಇರೋದಿಲ್ಲ. ಯಾವ ವಿಷಯಗಳನ್ನು ನಾವೇ ಅದು ನಾವೇ ಅಂತ ಹೇಳಿ ನಾವು ಮೈಂಡಿಗೆ ತಗೊಳ್ಳೋದಿಲ್ವೋ ಅಲ್ಲಿವರೆಗೂ ನಾವು ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಇದು ಸ್ವಲ್ಪ ನಿಮಗೆ ಅರ್ಥ ಆಗೋದು ಕಷ್ಟ ಅನಿಸುತ್ತೆ. ಯಾವುದಾದ್ರು ಒಂದು ವಿಷಯನ ಅಥವಾ ಶಕ್ತಿನ ಅದು ನಮ್ಮ ಒಳಗಡೆ ಇದೆ ಅಂತ ನಾವು ಅಂದ್ಕೊಂಡ್ವಿ ಅಂತಂದ್ರೆ ಅದನ್ನು ಸಪ್ರೇಟಾಗಿ ನೋಡ್ತೀವಿ. ಯಾವಾಗ ಅದನ್ನು ಸಪ್ರೇಟಾಗಿ ನೋಡ್ತೀವೋ ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಹೌದು, ಏನೇ ಶಕ್ತಿ ಇದ್ದರೂ ಅದು ನಾನೇ ಅಂತ ಯಾವಾಗ ನಾವು ಅನ್ಕೊತೀವೋ ಆವಾಗ ನಾವು ನಮ್ಮ ತಲೆಯಲ್ಲಿ ಏನೇ ವಿಚಾರಗಳು ಬಂದರೂ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನೋಡಿ, ಈ ಥರದ ಏನಾದ್ರು ನಂಬಿಕೆಗಳನ್ನು ಇಟ್ಕೊಂಡ್ವಿ ಅಂತಂದರೆ ಇದು ನಮ್ಮ ಆಲೋಚನೆ ಶಕ್ತಿಯನ್ನು ಹಾಳು ಮಾಡುತ್ತೆ, ಮುಖ್ಯವಾಗಿ ಬುದ್ಧಿಶಕ್ತಿಯನ್ನು ಹಾಳು ಮಾಡುತ್ತೆ, ಆಲೋಚನೆ ಮಾಡೋ ಶಕ್ತಿಯನ್ನು ಹಾಳು ಮಾಡುತ್ತೆ. ಹಾಗೆ ನೋಡಿ, ಇನ್ನೊಂದು ಧ್ಯಾನದಲ್ಲಿ ದೇಹ ಮನಸ್ಸು ಇವು ಎರಡು ಇದಾವಲ್ವಾ, ಇವು ಎರಡು ಇಲ್ದಿರೋ ಥರ ನಮಗೆ ಶೂನ್ಯಕ್ಕೆ ಹೋಗಿರೋ ಒಂದು ಫೀಲ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅದೇ ಕರೆಕ್ಟು ಅಂತ, ನಾವು ದೇಹನೂ ಅಲ್ಲ ಮನಸ್ಸು ಅಲ್ಲ, ನಾವೊಂದು ಶೂನ್ಯ ಸ್ಥಿತಿಗೆ ಹೋಗ್ಬೇಕಂದ್ರೆ ಅಲ್ಲಿ ನಾವು ಏನೂ ಅಲ್ಲ ಅಂತ ಹೇಳಿ. ನೋಡಿ, ಇದು ಎಷ್ಟರ ಮಟ್ಟಿಗೆ ಸತ್ಯ? ಇವಾಗ ನೋಡಿ, ನ್ಯಾಚುರಲ್ಲಾಗಿ ನಾವು ಯಾವ ಥರ ಇದ್ದೀವಿ, ನಮಗೆ ಬುದ್ಧಿ ಇದೆ, ಆಲೋಚನೆ ಮಾಡೋ ಶಕ್ತಿ ಇದೆ, ಮತ್ತು ನಮ್ಮಲ್ಲಿ ಭಾವನೆಗಳಿದ್ದಾವೆ, ಈ ಒಂದು ದೇಹ ಇದೆ. ಇವೆಲ್ಲ ಇದ್ದರೂ ಕೂಡ ನಾವು ಶೂನ್ಯ ಸ್ಥಿತಿಗೆ ಹೋಗ್ತೀವಿ ಅಂತಂದರೆ ನಮ್ಮನ್ನೇ ನಾವೇ ಕಳ್ಕೊತಾ ಇದ್ದೀವಿ ಅಲ್ಲಿ ಅಲ್ವಾ. ನಾವು ಮನುಷ್ಯರಾಗ್ತಾ ಇಲ್ಲ, ಬೇರೆ ಏನೋ ಆಗೋಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿನೇ ಇದುವರೆಗೂ ಮೆಡಿಟೇಷನಲ್ಲಿ ಕೆಲವೊಬ್ಬರಿಗೆ ಅರ್ಥನೇ ಆಗೋದಿಲ್ಲ.
ಈ ಜೀವನ ಅಂದರೆ ಏನು, ದೇವರು ಅಂದರೆ ಏನು, ನಾವು ಯಾಕೆ ಹುಡ್ತೀವಿ, ಯಾಕೆ ಸಾಯ್ತೀವಿ ಅನ್ನೋ ಪ್ರಶ್ನೆಗಳಿಗೆ ಉತ್ತರನೇ ಸಿಗೋದಿಲ್ಲ ಈ ಥರ Meditation ಮಾಡೋರಿಗೆ. ಹಾಗಾಗಿನೇ ನಾವು ಯಾವತ್ತಿಗೂ ನಮ್ಮ ಪ್ರಜ್ಞೆಯನ್ನು ನಾವು ಯಾವತ್ತಿಗೂ ಕಳ್ಕೋಬಾರ್ದು. ನೋಡಿ, ನಮಗೊಂದು ಬುದ್ಧಿ ಇದೆ, ಆಲೋಚನೆ ಮಾಡೋ ಶಕ್ತಿ ಇದೆ ಅಂತಂದರೆ ನಾವು ಅದನ್ನು ಉಪಯೋಗಿಸ್ಬೇಕು. ಇದು ವಾಸ್ತವ, ಇದು ರಿಯಾಲಿಟಿ. ಇದು ನಾವು ಫಸ್ಟು ಮನುಷ್ಯರಾಗಬೇಕು, ಆವಾಗಲೇ ನಮಗೆ ಎಲ್ಲ ಸತ್ಯಗಳು ಗೊತ್ತಾಗ್ತವೆ. ಇಲ್ಲಿ ಯಾವುದು ನೋಡಿ ಸುಮ್ಮನೆ ಆಗಿಲ್ಲ ಅಲ್ವಾ? ಯಾವುದು ಸುಮ್ಮನೆ ಆಗಿಲ್ಲ. ಇವಾಗ ದೇಹ ಇದೆ ಅಂತಂದರೆ ಇದು ದೇಹ ಏನು ಸುಮ್ಮನೆ ಆಗಿದೆಯಾ? ಕಣ್ಣಿದೆ, ಕಿವಿ ಇದೆ, ಎಷ್ಟೋ ದೃಶ್ಯಗಳನ್ನು ನಾವು ಕಣ್ಣಿಂದ ನೋಡ್ತೀವಿ ಪ್ರಕೃತಿಯಲ್ಲಿ, ಮತ್ತು ಎಷ್ಟೋ ವಿಚಾರಗಳನ್ನು ಕಿವಿಯಿಂದ ಕೇಳ್ತೀವಿ, ಮತ್ತು ನಮಗೆ ಬುದ್ಧಿ ಇದೆ ಆಲೋಚನೆ ಮಾಡೋದಕ್ಕೆ. ಇಷ್ಟೆಲ್ಲ ಪ್ರೋಸೆಸ್ ಇದೆ ಅಂತಂದರೆ ನಾವಿದನ್ನು ಸರಿಯಾಗಿ ಉಪಯೋಗಿಸ್ಬೇಕು. ಆವಾಗಲೇ ನಾವು ಆಧ್ಯಾತ್ಮಿಕವಾದ ವಿಷಯಗಳಲ್ಲಿ ಇರುವ ಸತ್ಯಗಳನ್ನು ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ. ಇಲ್ಲ, ನಮ್ಮನ್ನು ನಾವು ಮರೆತು ಶೂನ್ಯ ಸ್ಥಿತಿಯಲ್ಲಿ ಹೋಗ್ತೀವಿ ಅಂತಂದರೆ ನಮಗೆ ನಾವೇ ದ್ರೋಹ ಮಾಡ್ಕೊತಾ ಇದ್ದೀವಿ. ನಾವು ಮನುಷ್ಯರು, ನಾವು ಅದನ್ನೇ ಕಳ್ಕೊತಾ ಇದ್ದೀವಿ. ನೋಡಿ, ಇನ್ನೊಂದು ವಿಷಯ ಏನು ಅಂತಂದರೆ, ಭಯ, ದುಃಖ, ಆತಂಕ, ಕಷ್ಟ ಇವು ಏನಿದಾವಲ್ವ, ಇವು ನ್ಯಾಚುರಲ್. ಇವು ನ್ಯಾಚುರಲ್, ಇವು ಬಂದೇ ಬರ್ತವೆ. ಇದ್ರ ಬಗ್ಗೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಲೇಬೇಡಿ. ಯಾವಾಗ ಭಯ, ದುಃಖ, ಆತಂಕ ಇವೆಲ್ಲ ಬರಲೇಬಾರ್ದು. ಇವೆಲ್ಲ ಒಂಥರ ನಮ್ಮನ್ನು ದಾರಿ ತಪ್ಪಿಸ್ತವೆ, ನಮ್ಮಿಂದ ಪಾಪ ಮಾಡಿಸ್ತವೆ. ಹೌದು, ಇವೆಲ್ಲ ಬರ್ತವೆ ನಿಜ, ಬಟ್ ನಮ್ಮಲ್ಲಿ ಆಲೋಚನೆ ಮಾಡೋ ಶಕ್ತಿ ಇದೆಯಲ್ವಾ, ಇವುಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೋಬಹುದು. ಇವು ಬರದೇ ಇರೋಕಂದ್ರಕ್ಕೂ ಸಾಧ್ಯನೇ ಇಲ್ಲ, ಇವು ಬಂದೇ ಬರ್ತವೆ. ಇವು ನ್ಯಾಚುರಲ್. ಮನುಷ್ಯ ಅಂದಮೇಲೆ ಭಯ, ದುಃಖ, ಆತಂಕ, ಕಷ್ಟ ಇವು ಇದ್ದೇ ಇರ್ತವೆ. ಅವಾಗೆಲ್ಲ ಹೇಳ್ತಾ ಇದ್ರು ನೋಡಿ, ಕಷ್ಟ ಮನುಷ್ಯನಿಗೆ ಬರದ ಮರಕ್ಕೆ ಬರುತ್ತಾ ಅಂತ ಹೇಳಿ. 100% ನಿಜ ಅದು. ಮನುಷ್ಯ ಅಂದಮೇಲೆ ಇವೆಲ್ಲ ಬಂದೇ ಬರ್ತವೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಜನ ನಿಮ್ಮಲ್ಲಿ ಭಯ ಆಗ್ತಾ ಇದೆಯಾ, ದುಃಖ ಇದೆಯಾ, ನಾವು ಅದನ್ನು ದೂರ ಮಾಡ್ತೀವಿ ಅಂತಂದು ಹೇಳ್ತಾ ಇರ್ತಾರೆ. ಅಂದರೆ ಅದರ ಅರ್ಥ ಏನು? ಅವು ನಿಮ್ಮಲ್ಲಿ ಇರಬಾರ್ದು, ಅವು ಬರಲೇಬಾರ್ದು ಅಂತ ಹೇಳಿ. ಆವಾಗ ನಿಮ್ಮ ತಲೆಯಲ್ಲಿ ಏನು ಕೂತ್ಕೊಳ್ಳುತ್ತೆ? ಅಯ್ಯೋ, ಅವು ತುಂಬ ಡೇಂಜರು, ಮೊದಲು ಇವನ್ನೆಲ್ಲ ಕಳ್ಕೋಬೇಕು ಅಂತನಂತ ಹೇಳಿ. ನೋಡಿ, ಒಂದು ಭಯ ದೂರ ಆಯಿತಾ, ಮತ್ತು ಇನ್ನೊಂದು ಸರಿ ಅದು ಬಂದೇ ಬರುತ್ತೆ. ಬಟ್ ಭಯ ಯಾಕೆ ಬರುತ್ತೆ ಅನ್ನೋದಕ್ಕೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ, ನೀವು ಅದನ್ನು ನೋಡ್ಬೋದು. ನೋಡಿ, ದುಃಖ ಯಾಕೆ ಬರುತ್ತೆ ಅಂತಂದರೆ, ನಮಗೆ ಸಂತೋಷದ ಅನುಭವ ಆಗಬೇಕು ಅಂದರೆ ದುಃಖ ನಮಗೆ ಬರಲೇಬೇಕು. ಈ ದುಃಖ ಇಲ್ಲ ಅಂದರೆ ನಮಗೆ ಸಂತೋಷ, ಅದು ಸಂತೋಷ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ.
ಈ ದುಃಖ ಇರೋದ್ರಿಂದನೇ ನಮಗೆ ಸಂತೋಷದ ಅನುಭವಗಳು ಆಗ್ತಾ ಇರ್ತವೆ. ಹಾಗಾಗಿ ಇವುಗಳು ಇರೋದ್ರಿಂದನೇ ನಮಗೆ ಅನೇಕ ನಮ್ಮಲ್ಲಿ ಭಾವನೆಗಳು ಉಂಟಾಗ್ತಾ ಇರ್ತವೆ. ಇದನ್ನು ನಾವು ಮೊದಲು ತಲೆಯಲ್ಲಿ ಇಟ್ಕೋಬೇಕು. ಈಗ ನಾವು ವಿಷಯಕ್ಕೆ ಬರೋಣ. ಹಾಗಾದರೆ ಎಕ್ಸಾಕ್ಟಾಗಿ ಧ್ಯಾನ ಅಂದರೆ ಏನು? ಧ್ಯಾನ ಅಂದರೆ ಇಷ್ಟೇ, ಏನಂದರೆ ಚಿಂತನೆ ಮಾಡೋದು. ಹೇಗೆ ಧ್ಯಾನ ಅಂದರೆ ತುಂಬಾ ಅಂದರೆ ತುಂಬಾ ಮುಖ್ಯ ಸ್ನೇಹಿತರೆ. ನಾವು ಎಷ್ಟು ಧ್ಯಾನ ಮಾಡ್ತೀವೋ ಅಷ್ಟು ಒಳ್ಳೆಯದು ನಮಗೆ. ಯಾವ ರೀತಿ ಅಂದರೆ ನೋಡಿ, ಇವಾಗ ನಮಗೆ ದುಃಖ ಆಗಿದೆ ಅಂತ ಅಂದ್ಕೊಳ್ಳಿ ಅಲ್ವಾ? ದುಃಖ ಆಗಿದೆ ಅಂದರೆ ಹೌದು, ಇವಾಗ ನನಗೆ ದುಃಖ ಆಗಿದೆ, ಅದು ನನ್ನ ಒಳಗಡೆ ಇದೆ ಅಂತ ನಾವು ಒಪ್ಕೋಬೇಕು ಫಸ್ಟ್ ಆಫ್ ಆಲ್. ಹೌದು, ನನಗೆ ದುಃಖ ಆಗಿದೆ. ಯಾಕೆ ಆಗಿದೆ, ಯಾವ ವಿಷಯಕ್ಕೆ ಆಗಿದೆ, ಯಾವ ಕಾರಣದಿಂದ ಆಗಿದೆ ಅಂತ ಹೇಳಿ ನಮ್ಮ ತಲೆಗೆ ನಾವು ಕೆಲಸ ಕೊಡಬೇಕು, ಆಲೋಚನೆ ಮಾಡಬೇಕು, ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಆಗ ನಮಗೆ ಏನಾಗುತ್ತೆ ಅಂದರೆ ಸುತ್ತಮುತ್ತಲಿರುವ ಘಟನೆಗಳನ್ನು ನಮಗೆ ನೆನಪು ಬರ್ತಾ ಇರ್ತವೆ. ಆವಾಗ ನಮಗೆ ದುಃಖ ಯಾಕಾಯಿತು ಅನ್ನೋ ಒಂದು ಕಾರಣ ಗೊತ್ತಾಗುತ್ತೆ. ಆಯ್ತಾ? ಈ ಒಂದು ಕಾರಣ ಗೊತ್ತಾಯಿತು ಅಂದರೆ ನಾವು ಆಟೋಮೆಟಿಕ್ಕಾಗಿ ದುಃಖದಿಂದ ಹೊರಗೆ ಬರ್ಬೋದು. ಸಿಂಪಲ್ ಇದು ನೋಡಿ. ಮತ್ತು ದುಃಖ ಅಂದರೂ ಕೂಡ ಅದೇನೋ ನಮ್ಮ ದೇಹದಿಂದ ಹೊರಗೆ ಇಟ್ಟು ನಾವು ಅದನ್ನು ಯೋಚನೆ ಮಾಡೋದಿಲ್ಲ. ನೀವೇನಾದ್ರು ಇದನ್ನು ದುಃಖ ಅಂದರೆ ಅದು ಎಲ್ಲೋ ಒಂದು ಕಡೆಗಿರುತ್ತೆ, ಆಮೇಲೆ ನಮ್ಮ ಹತ್ರ ಬರುತ್ತೆ, ಈ ರೀತಿ ಅಂದ್ಕೊಳ್ಳೇಬೇಡಿ. ದುಃಖ ಅಂದರೆ ನಾವೇ, ನಮ್ಮಲ್ಲೇ ದುಃಖ ಬರೋದು. ನೀವು ಯಾವಾಗ ದುಃಖನ ಸಪ್ರೇಟಾಗಿ ನೋಡ್ತೀರ ಅವಾಗ ಬೇರೆಯವ್ರ ಹತ್ರ ನೀವು ಹೋಗ್ತಾ ಇರ್ತೀರ, ಅಯ್ಯೋ ನನಗೆ ತುಂಬ ದುಃಖ ಆಗ್ತಾ ಇದೆ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಯಾವಾಗ ಇದ್ರ ಬಗ್ಗೆ ನೀವೇ ಆಲೋಚನೆ ಮಾಡ್ತೀರೋ ಅವಾಗ ಇದು ಯಾಕಾಯಿತು ಅಂತ ಕಾರಣ ಗೊತ್ತಾಗುತ್ತೆ. ಈ ಒಂದು ಕಾರಣ ಗೊತ್ತಾಯಿತು ಅಂದರೆ ದುಃಖದಿಂದ ನೀವು ಆರಾಮಾಗಿ ಹೊರಗಡೆ ಬರ್ಬೋದು. ಇವಾಗ ನೋಡಿ, ನಾವು ಒಂದು ಡಾಕ್ಟ್ರ್ ಹತ್ರ ಹೋಗಿರ್ತೀವಿ. ಡಾಕ್ಟ್ರು ಫಸ್ಟ್ ಏನು ಮಾಡ್ತಾರೆ, ಯಾವ ಕಾಯಿಲೆ ಇದೆ ಅಂತ ನೋಡ್ತಾರೆ. ಆಮೇಲೆ ಅದರ ಒಂದು ತಕ್ಕನಾಗೆ ಮೆಡಿಸಿನ್ ಕೊಡ್ತಾರೆ. ಡೈರೆಕ್ಟಾಗಿ ಮೆಡಿಸಿನ್ ಯಾರು ಕೊಡೋದಿಲ್ಲ. ಸೇಮ್ ಇದು ಅದೇ ಥರನೇ ಆತ್ಮಾವಲೋಕನ ಅಂತ ಹೇಳ್ತಾರೆ ನೋಡಿ. ಆತ್ಮಾವಲೋಕನ ಅಂದರೆ ಇದೆ, ನಮ್ಮಲ್ಲಿ ಸುಖ, ದುಃಖ, ಆತಂಕ, ಕಷ್ಟ, ನೋವು, ನಲಿವು ಇವುಗಳನ್ನೆಲ್ಲ ನಾವು ನಮ್ಮಲ್ಲಿ ಆಬ್ಸರ್ವ್ ಮಾಡೋದು. ಯಾವಾಗ ನಮ್ಮನ್ನು ನಾವೇ ಅಬ್ಸರ್ವ್ ಮಾಡ್ಕೊತೀವೋ, ನಮ್ಮ ಮೇಲೆ ನಾವೇ ಗಮನ ಇಟ್ಕೊತೀವೋ, ಆವಾಗ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ, ಯಾಕೆ ದುಃಖ ಆಗ್ತಾ ಇದೆ, ಯಾಕೆ ಆತಂಕ ಆಗ್ತಾ ಇದೆ ಅನ್ನೋ ಎಕ್ಸಾಕ್ಟ್ ಆಗಿ ಗೊತ್ತಾಗೇ ಆಗುತ್ತೆ. ಧ್ಯಾನ, Meditation ಅಂದರೆ ಇದೇ. ಒಂದು ವಿಷಯದ ಬಗ್ಗೆ ನಾವು ಆಳವಾಗಿ ಚಿಂತನೆ ಮಾಡೋದು.
ಅದರಲ್ಲಿರುವ ಸತ್ಯ ಅಸತ್ಯಗಳನ್ನು ಬಿಡಿಸಿ ನೋಡೋದು. ಯಾವುದೇ ವಿಷಯ ಆಗಲಿ, ನೀವು ನನಗೆ ಕೇಳ್ಬೋದು, ನಾವು ಯಾಕಿದು ಸತ್ಯ ಇದು ಅಸತ್ಯ ಅಂತ ಯಾಕೆ ನೋಡಬೇಕು ಅಂತ ನೀವು ಪ್ರಶ್ನೆ ಮಾಡ್ಬೋದು. ನೋಡಿ, ನಾವು ಯಾವಾಗ ಸತ್ಯನ ಮಾತ್ರ ಸ್ವೀಕರಿಸ್ತೀವೋ, ಸತ್ಯದ ಮೇಲೆ ಮಾತ್ರ ನಂಬಿಕೆ ಇರ್ತೀವೋ, ಆವಾಗ ನಾವು ಆಂತರಿಕವಾಗಿ ತುಂಬ ಹೆಲ್ದಿಯಾಗಿರ್ತೀವಿ. ನಮ್ಮ ಹೃದಯಕ್ಕೆ ಸತ್ಯದ ವಿಷಯಗಳನ್ನು ಕಳಿಸಿದಾಗ ಮಾತ್ರ ನಾವು ಸಂತೋಷವಾಗಿರ್ತೀವಿ. ಇಲ್ಲ, ನಾನು ಎಲ್ಲದನ್ನು ನಂಬ್ತೀನಿ, ನಾನು ಎಲ್ಲರನ್ನೂ ನಂಬ್ತೀನಿ ಅಂತ ಹೇಳಿ ಮುಂದೆ ಹೋದ್ವಿ ಅಂತನಂದರೆ, ಎಲ್ಲ ಯೋಚನೆಗಳನ್ನು ಡೈರೆಕ್ಟಾಗಿ ನಮ್ಮ ಹಾರ್ಟಿಗೆ ಕಳಿಸಿದ್ವಿ ಅಂತನಂದರೆ, ಬ್ಲೈಂಡಾಗಿ ನಂಬಿದ್ವಿ ಅಂತನಂದರೆ ಅಲ್ಲೇ ಮೋಸ ಹೋಗ್ತೀವಿ. ನಾವು ಮೋಸ ಹೋಗೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಹಾಗಾಗಿನೇ ನಮ್ಮ ಜಾಗ್ರತೆಗೋಸ್ಕರ, ನಮ್ಮ ಆಂತರಿಕವಾಗಿ ನಾವು ಹೆಲ್ದಿಯಾಗಿ ಇರೋದಕ್ಕೋಸ್ಕರ ನಾವು ಆಲೋಚನೆ ಮಾಡಲೇಬೇಕು. ಮತ್ತು ಪ್ರಪಂಚದ ಸತ್ಯ ಅಸತ್ಯ, ಪ್ರಪಂಚದಲ್ಲಿ ಸತ್ಯನೂ ಇದೆ, ಸುಳ್ಳು ಇದೆ. ಹಾಗಾಗಿನೇ ನಮಗೆ ಇವು ಎರಡು ಸರಿಯಾಗಿ ನಮಗೆ ಗೊತ್ತಾಗಬೇಕು ಅಂತಂದರೆ ಆಲೋಚನೆ ನಾವು ಮಾಡಲೇಬೇಕಾಗುತ್ತೆ. ಹಾಗಾಗಿನೇ Meditation ಅಂದರೆ ಇದೆ. ಇದಕ್ಕೆ ಯಾವುದೇ ಒಂದು ಸ್ಥಳ, ಸಮಯ, ನಿಯಮ ಏನೂ ಇಲ್ಲ. ನಿಮ್ಮಲ್ಲಿ ಏನಾದ್ರು ಆಗ್ತಾ ಇದೆಯಾ, ಏನಾದ್ರು ಡಿಸ್ಟರ್ಬೆನ್ಸ್ ಆಗ್ತಾ ಇದೆಯಾ, ಅದ್ರ ಬಗ್ಗೆ ಗಾಢವಾಗಿ ಚಿಂತನೆ ಮಾಡಿ ಅದರ ಒಂದು ಕಾರಣನ ಹುಡುಕಿ ಅದರಿಂದ ಹೊರಗೆ ಬರೋದು ಅಷ್ಟೇ. ದೇವ್ರ ವಿಷಯನಾದರೂ ಅಷ್ಟೇ, ಧರ್ಮದ ವಿಷಯ ಆದರೂ ಅಷ್ಟೇ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ತಿಳ್ಕೊಂಡು ಅದನ್ನು ಸತ್ಯ ಮಾತ್ರ ಗ್ರಹಿಸೋದಿದೆಯಲ್ವಾ, ಇದೇ Meditation. ಇದು ನೀವು ಯಾವಾಗಾದರೂ ಮಾಡ್ಬೋದು. ಟ್ರಾವೆಲಿಂಗ್ ಮಾಡ್ತಾಯಿದ್ರೆ, ಸುಮ್ಮನೆ ಕೂತ್ಕೊತಾ ಇದ್ರೆ, ಯಾವ್ದಾದ್ರು ಒಂದು ವಿಷಯನ ಒಂದು ತಗೊಂಡು ಅದರ ಸತ್ಯ ಅಸತ್ಯಗಳನ್ನು ತಿಳ್ಕೊಳ್ಳೋ ನೀವು ಪ್ರಯತ್ನ ಮಾಡ್ಬೋದು.